ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ.
ಹುಕ್ಕೇರಿ ಏನು ವಿದ್ಯುತ್ ಸಹಕಾರ ದೊಡ್ಡ ಪ್ರಮಾಣದಲ್ಲಿ ಚುನಾವಣೆಯ ಪ್ರಚಾರ ನಡೆದಿದೆ. ಇಲ್ಲಿ ಸತೀಶ್ ಜಾರಕಿಹೊಳಿ ಏನ್ ಮಾತಾಡಿದ್ದಾರೆ, ಬಾಲಚಂದ್ರ ಏನು ಮಾತಾಡಿದ್ದಾರೆ, ಅವ್ರ ಪರವಾಗಿದ್ದಂತ ಜನ ಏನ್ ಮಾತಾಡಿದಾರೆ ಕೇಳಿಸ್ಕೊಂಡು ಬನ್ನಿ.
ನೀವು ಇದನ್ನ ಹಿಂಗ್ ಮಾಡ್ರಿ ಅಂತ ಹೇಳಿ ನಾನ್ ದಯಮಾಡಿ ಈ ವೇದಿಕೆ ಮುಖಾಂತರ ನಮ್ಮ ವಿರೋಧಿಗಳನ್ನ ವಿನಂತಿ ಮಾಡ್ಕೋತೇನೆ. ಅವರೆಲ್ಲ ನಮಗ್ ಲೆಕ್ಕ ಕೇಳ್ತಾರ. ಅವ್ರಂದ್ರ ನೀವೆಲ್ಲ ಲೆಕ್ಕ ಕೊಡ್ರಿ, ನೀವೇನ್ ಮಾಡಿದ್ರಿ, ನಾವೇನ್ ಮಾಡಿದ್ರೆ. ಅದಕ್ಕೆ ನಿಮ್ಮ ಈ ವೇದಿಕೆ ಮುಖಾಂತರ ನಾನು ಅವ್ರಿಗೆ ವಿನಂತಿ ಮಾಡ್ಕೊಂತಾನೆ. ಅವ್ರ ಲೆಕ್ಕ ಕೇಳತ್ತಾರಲ್ರಿ, ನಾ ಲೆಕ್ಕ ಕೊಡ್ತೇನೆ ಅಂದ್ರೆ ಅವ್ರು ಹೇಳ್ತಾರೋ ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿ ನೀವು ಲೆಕ್ಕ ಕೊಡತ್ತಾರ, ಮೂವತ್ತ್ ಮೂರು ವರ್ಷದ ಲೆಕ್ಕನ ಒಂದೊಂದು ರೂಪಾಯಿ ಲೆಕ್ಕ ಕೊಡ್ತೇನೆ. ಆಮೇಲೆ ಸತೀಶ್ ಜಾರಕಿಹೊಳಿ ಯಾವ್ದಾದ್ರು ಫ್ಯಾಕ್ಟ್ರಿ ಇದ್ರೆ ಅದನ್ನೂ ಲೆಕ್ಕ ಕೊಡ್ತೇನೆ. ನಮ್ ಯಾವ ಆಸ್ತಿ ತಗೊಂಡ್ರೆ ಅದನ್ನೂ ಲೆಕ್ಕ ಕೊಡ್ತೇನೆ. ಒಂದೊಂದು ರೂಪಾಯಿ ನಿಮ್ಮನ್ನ ನಡುವಿಟ್ಟು ಲೆಕ್ಕ ಕೊಡ್ತೇನೆ. ಆದ್ರೆ ನೀವು ಹಿರಣ್ಯಕೇಶಿ ಸಹಕಾರಿ ಕಾರ್ಖಾನೆ ಒಂದೊಂದು ರೂಪಾಯಿ ನೀವು ಲೆಕ್ಕ ಕೊಡ್ಬೇಕು ನಮಗೆ, ನೀವು ಲೆಕ್ಕ ಕೊಡ್ಬೇಕು. ಅದರ ಜೊತೆಗೆ ನೀವು ಲೆಕ್ಕ ಕೊಡ್ಬೇಕ. ಡಿ ಸಿ ಸಿ ಬ್ಯಾಂಕ್ ಹತ್ತು ವರ್ಷದ ಒಂದೊಂದು ರೂಪಾಯಿ ನೀವು ಲೆಕ್ಕ ಕೊಡ್ಬೇಕ. ಆಮೇಲೆ ವಿದ್ಯುತ್ ಸಹಕಾರಿ ಸಂಘದ ನೀವು ಲೆಕ್ಕ ಕೊಡ್ಬೇಕ. ಬಾಗೇವಾಡಿ ಸ್ಟೀಲ್ ಫ್ಯಾಕ್ಟರಿ ಮಾಡ್ತಂತ ಹೇಳಿಲ್ಲ, ಅದನ್ನು ಲೆಕ್ಕ ಕೊಡ್ಬೇಕ. ಅಂದ್ರೆ ಪ್ರತಿಯೊಂದು ಲೆಕ್ಕ ನೀವು ಕೊಡ್ಬೇಕು, ನಾವು ಕೊಟ್ಟು ಬಿಡ್ತೇವೆ. ಅಂದ್ರೆ ಚರ್ಚೆ ಬೇಡ. ನೀವು ನಾಳನ್ರಿ ನಾಳ್ದನ್ರಿ ಅಥವಾ ಇಲೆಕ್ಷನ್ ಮುಗಿದ ನಂತರ ನೀವು ಲೆಕ್ಕ ಕೇಳಿದ್ರ ಲೆಕ್ಕ ಒಂದ್ ರೂಪಾಯಿ ನಿಮ್ ಮುಂದೆ ರೈತರು ಕುಡಿಸ್ಕೊಂಡನೆ ಲೆಕ್ಕ ಕೊಡ್ತೀವಿ. ಅಕಸ್ಮಾತ್ ನಾವು ತಪ್ಪು ಮಾಡಿದ್ರೆ ನಮಗ್ ಶಿಕ್ಷೆ ಕೊಡ್ರಿ, ಅವ್ರು ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಕೊಡ್ರಿ. ಅದ್ ಸುಮ್ಮನೆ ಅಂದ್ರೆ ಲೆಕ್ಕ ಕೊಡ್ರಿ ಲೆಕ್ಕ ಕೊಡ್ರಿ ಅಂತ ಹೇಳತ್ತೀರಿ. ಲೆಕ್ಕ ಎಲ್ಲಾರು ಕೊಡೋಣ. ಯಾಕಂದ್ರೆ ಪ್ರಜಾಪ್ರಭುತ್ವದಲ್ಲಿ ನಾವು ಕೆಲಸ ಮಾಡ್ತೀವಿ, ಸಾರ್ವಜನಿಕ ಕೇಳುವಂತ ಹಕ್ಕು ಇರ್ತೈತಿ, ಎಲ್ಲಾರು ಕೇಳ್ಬೋದು, ಎಲ್ಲಾನು ಲೆಕ್ಕ ಕೊಡ್ತೀವಿ. ಶುಗರ್ ಫ್ಯಾಕ್ಟ್ರಿ ನಮ್ಮ ಎಲ್ಲ ಕೊಡ್ತೀವಿ, ಉಳಿದದ್ ಎಲ್ಲಾ ಕೊಡ್ತೀವಿ. ಅದಕ್ಕೆ ನೀವು ದಯಮಾಡಿ ಲೆಕ್ಕ ಕೊಡ್ರಿ, ನಾವು ಲೆಕ್ಕ ಕೊಡ್ತೀವಿ. ಹುಕ್ಕೇರಿ ತಾಲೂಕಿನ ಜನ ಏನ್ ನಿರ್ಧಾರ ಮಾಡ್ತಾರ ಅವ್ರಿಗೆ ಬಿಟ್ಬಿಟ್ಟು ಸುಮ್ಮ ಅದನ್ನ ಬಿಟ್ಟು ಸುಳ್ಳ ಟೀಕಾ ಮಾಡಿ ಹಂಗಿದ. ಈಗ ಹಂಗಾರೆ ಈ ಲೆಕ್ಕ ನಮ್ ಜೊತೆ ಹತ್ತು ವರ್ಷ ಇದ್ದಾಗ ಕೇಳ್ಬೇಕಾಯ್ತು, ಅವಾಗ ಯಾಕೆ ಕೇಳ್ದಿಲ್ರಿ? ಹತ್ತು ವರ್ಷ ನಮ್ ಜೊತೆ ಇದ್ರೆ ಅವಾಗ ಲೆಕ್ಕ ಕೊಡಂತ ಯಾರು ಕೇಳಿದಿಲ್ಲ. ಈಗೆಲ್ಲ ಸಂಬಂಧ ಕೆಟ್ಟ ಕೂಡಲೇ ಲೆಕ್ಕ ಕೇಳ್ತಾರೆ. ಅದಕ್ಕೆ ದಯಮಾಡಿ ಲೆಕ್ಕ ಎಲ್ಲ ಇಂದೆಲ್ಲ ಬಿಡ್ರಿ. ಬೇಕಾದ್ರೆ ಲೆಕ್ಕ ಕೊಡೋಣ ಅಂದ್ರೆ ನಾಳೆ ನಾಡ್ದು ನೀವು ಎಲ್ಲಿ ಹೇಳ್ತೀರಿ ಅಲ್ಲೇ ಬರ್ತು ಲೆಕ್ಕ ಕೊಡ್ತು. ಇಲ್ಲಾಂದ್ರೆ ನೀವು ಎಲ್ಲಿ ಕರಿತೀರಿ ಹೇಳ್ರಿ ಅಲ್ಲೇ ಬರ್ತು. ನೀವು ಕೊಡ್ರಿ. ಈಗ ಇಲೆಕ್ಷನ್ ಕಿಂತ ಮೊದಲು ಕೊಡೋಣ, ಇಲೆಕ್ಷನ್ ಆದ್ಮೇಲೆ ಅಂದ್ರೆ ಅವಾಗೂ ರೆಡಿ ನಾವು ಒಂದೊಂದು ರೂಪಾಯಿ ಲೆಕ್ಕ ಕೊಡ್ತು. ಯಾಕಂದ್ರೆ ನಾವ್ ಏನ್ ಮಾಡಿದ್ವಿ, ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿ ಏನ್ ಮಾಡಿದ್ವು ಇಲ್ಲಿದ್ದಾಗ ನಡೆಸಿದಿರ್ಬೋದು, ಅಥವಾ ಸತೀಶ್ ಅವ್ರ ಫ್ಯಾಕ್ಟ್ರಿಗಳು ಇರ್ಬೋದು, ನಮ್ ಉದ್ಯೋಗಗಳು ಇರ್ಬೋದು, ಎಲ್ಲಾನು ಲೆಕ್ಕ ಕೊಡ್ತು. ಅದಕ್ಕೆ ತಾವು ದಯಮಾಡಿ ಇದನ್ನ ನಮ್ಮ ವಿರೋಧಿಗಳು ವಿನಂತಿ ಮಾಡ್ಕೋತೀನಿ. ಅದನ್ನ ಬಿಟ್ಟು ನೀವು ದಯಮಾಡಿ ವಿದ್ಯುತ್ ಸಹಕಾರಿ ಸಂಘದಿಂದ ಇನ್ನೂ ಈ ಭಾಗದ ರೈತರಿಗೆ ಒಳ್ಳೆ ಕೆಲಸ ಮಾಡ್ತೈತೆ, ಅದನ್ನ ನೀವು ಮಾಡಿ ಮತದಾನ ಮತವನ್ನು ಕೇಳ್ರಿ. ಜನ ಯಾರಿಗೆ ಆಶೀರ್ವಾದ ಮಾಡ್ತಾರೋ, ಯಾರು ಸ್ವೀಕಾರ ಮಾಡ್ತಾರೋ ಅವ್ರು ನಾವು ಆ ಪ್ರಕಾರ ಒಪ್ಕೊಂಡು ಅದನ್ನ. ಯಾಕಂದ್ರೆ ಅ- ಅಂತಿಮವಾಗಿ ಎಲ್ಲಾ ಮತದಾರ ನೀವು ಏನ್ ನಿರ್ಧಾರ ಮಾಡ್ತೀರೋ ಅದನ್ನ ನಾವು ಎರಡು ಪಾರ್ಟಿ ಸ್ವೀಕಾರ ಮಾಡ್ಬೇಕಾಗ್ತದೆ.
ಇವತ್ತು ನಾವು ಬೆಳವಿ ಗ್ರಾಮದ ಹಿರಿಯರು ಹಾಗೂ ನಮ್ಮ ಎಲ್ಲ ಹಾಲ್ಮತ ಸಮಾಜ ಬಾಂಧವರು ಇವತ್ತು ನಾವು ಒಂದು ವಾರದಿಂದ ನಮ್ಮ ಉಸ್ತುವಾರಿ ಮಂತ್ರಿಯಾದ ಶಶಿಯನ್ನ ಇದ ನಮ್ಮ ಸತೀಶನ್ನ ಜಾರಕಿಹೊಳಿ ಅವರಿಗೆ ಒಂದು ಮನಿ ಮಾಡ್ಕೊಂಡಿದ್ವು. ನಾವು ಬಹಳ ವರ್ಷದಿಂದ ಇದು ನಮ್ಮ ಮೂಲ ದೇವತೆಯಾದ ಒಂದು ಈ ಭಾಗದ ಒಂದು ದೊಡ್ಡ ದೇವತೆ, ಒಂದು ದುಷ್ಟ ಶಕ್ತಿ ಹೊಂದಿದಂತ ಒಂದು ದೇವರ ಆ ದೇವರಲ್ಲಿ ಒಂದು ನಾವು ಸಮಾಜದವರ ಕೂಡಿ ಇವತ್ತ ಒಂದ್ ನಾಲ್ಕೈದು ಕೋಟಿ ರೂಪಾಯಿ ಕೆಲಸ ಮಾಡತ್ತೀವಿ. ನಿಮ್ಮ ಸಹಾಯ ಸಹಕಾರ ಇರ್ಲಿ ಅಂತಂದು ನಾವು ಕೇಳಿದ್ವಿ. ಅವತ್ತು ಅವ್ರ ರಾತ್ರಿ ಬರೋದು ಎಂಟು ಗಂಟೆ ಆಯ್ತು. ಅವ್ರ ಬ್ಯಾಟ್ರಿ ಹಿಡ್ದು ನೋಡ್ರಿ, ಬಹುಶಃ ದೊಡ್ಡ ಕೆಲಸ ಐತಲ್ಲಪ್ಪ ಅಂತಂದ್ರ ನಾ ಏನು ಹಾಕಿ ಕೊಡ್ತೇನೆ ಅಂದ್ರು. ಅವ್ರು ಮ- ಬ- ಹೇಳಿದ ಎಂಟು ದಿವಸದಾಗ ನಮ್ಮ ಬೆಳವಿ ಗ್ರಾಮಕ್ಕ ಸಮುದಾಯ ಭವನ ಸಲಾಗಿ, ಆ ದೇವತೆ ಸಮುದಾಯ ಭವನ ಸಲಾಗಿ ಐವತ್ತು ಲಕ್ಷ ರೂಪಾಯಿ ಹಾಕಿ ಕೊಟ್ಟರು. ಇವತ್ತ ನಮ್ಮ ಬೆಳವಿ ಗ್ರಾಮದ ಪರವಾಗಿ ಹಾಗೂ ಆ ದೇವಿ ಭಕ್ತಾದಿ ಪರವಾಗಿ ನಾವು ಅವರಿಗೆ ಧನ್ಯವಾದಗಳು ಸಲ್ಲಿಸ್ತೀವಿ.
ಬಂಧುಗಳೇ, ಇವತ್ತಿನ ದಿನ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯ ಪ್ರಚಾರಾರ್ಥವಾಗಿ ಸರ್ವ ಜನಾಂಗದ ಶಾಂತಿಯ ತೋಟದ ಸಾಹುಕಾರರಾದ ಸನ್ಮಾನ್ಯ ಶ್ರೀ ಸತೀಶನ ಜಾರಕಿಹೊಳಿ ಅವರನ್ನ ತಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ, ವೇದಿಕೆ ಮೇಲೆ ಹಾಜರಾಗಿರ್ತಕ್ಕಂಥ ಎಲ್ಲ ಗುರು ಹಿರಿಯರನ್ನ ಗೌರವಿಸ್ತಾ, ಇದು ಬಹಳ ಮಹತ್ವಪೂರ್ಣವಾಗಿರ್ತಕ್ಕಂಥ ಚುನಾವಣೆ ಆಗಿರುವುದರಿಂದ, ಇನ್ನು ನಾಳೆ ಕೊನೆಯ ದಿನ ಇರೋದ್ರಿಂದ ನಮ್ಮ ಕಾರ್ಯಕರ್ತರ ಜವಾಬ್ದಾರಿ ಬಹಳ ಮುಖ್ಯವಾಗಿರ್ತದೆ. ಯಾಕಪ್ಪ ಅಂತಂದ್ರೆ ಸುಮಾರು ಒಬ್ರು ಹದಿನೈದು ಜನ ಮತ ಗೊಂದಲಕ ಗೊಂದಲಗೀಡಾಗಬಾರ್ದು. ನಾವು ಪ್ರತಿಯೊಬ್ಬರು ಕೂಡ ನಮ್ಮ ಮತವನ್ನ ಬಹಳ ಜಾಗರೂಕತೆಯಿಂದ ಮತವನ್ನ ಯಶಸ್ವಿಯಾಗಿ ನಾವೆಲ್ಲರೂ ಕೂಡ ಮತವನ್ನ ಹಾಕ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮೇರೆಗೆ, ಮತ್ತು ಇವತ್ತು ರಮೇಶ್ ಕತ್ತಿಯವರು ಅವ್ರ ಹತ್ರ ಹೇಳಲಿಕ್ಕೆ ಏನೂ ಏನು ಕೂಡ ಉಳಿದಿಲ್ಲ. ಒಂದು ಜಾತಿ ಮತ್ತು ಧರ್ಮ ಬಿಟ್ರೆ ಯಾವುದೇ ಒಂದು ಅಭಿವೃದ್ಧಿ ಕೆಲಸವನ್ನ ಮುಂದಿಟ್ಕೊಂಡು ಇವತ್ತು ಅವ್ರ ಮತ ಕೇಳ್ತಾ ಇಲ್ಲ. ತಾವೆಲ್ಲರೂ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿದ್ದೀರಿ, ಅವ್ರ ಹೊರಗಿನವ್ರು ಬಂದಿದಾರ, ನಮ್ಮ ತಾಲೂಕು, ನಮ್ಮ ಜನ, ಇದು ಕಮಲವ್ವ ದೇವಿಯ ನಾಡು, ಕಮಲವ್ವ ದೇವಿಯ ಬೀಡು, ಹೊಳೆಮ ದೇವಿಯ ನಾಡು, ಹೊಳೆಮ ದೇವಿಯ ಬೀಡು, ಶಂಕರ್ಲಿಂಗನ ನಾಡು, ಶಂಕರ್ಲಿಂಗನ ಬೀಡು ಅಂತ ಹೇಳ್ಬಿಟ್ಟು ತಾವು ಏನ್ ಪ್ರಚಾರ ಮಾಡ್ತಿದ್ದೀರಿ, ತಾವು ಬಹಳ ಯಾವ ಸಂಸ್ಕಾರದಿಂದ ಮಾತನಾಡ್ತಿದ್ದೀರಿ ಅಂತಕ್ಕಂಥ ತಮ್ಮ ನಾಲಿಗೆ ಮೇಲೆ ಹಿಡ್ತಾ ಇರ್ಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ ಸತೀಶನ ಜಾರಕಿಹೊಳಿ ಅವರು ಹೊರಗಿನವರಲ್ಲ, ಅವ್ರು ಮುಂಚೆನೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಈ ತಾಲೂಕಿಗೂ ಮತ್ತು ನಮಗೂ ಏನ್ ಸಂಬಂಧ ಅಂತ ಹೇಳ್ಬಿಟ್ಟು ಸ್ಪಷ್ಟೀಕರಣ ಚುನಾವಣೆಯ ಮೊದಲನೇ ದಿನಾನೇ ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಮತ್ ನೀವು ಒಳಗಿನವರು ಆಗ್ಬಿಟ್ಟು ವಿಧಾನಸಭಾ ಚುನಾವಣೆಯಲ್ಲಿ ಚಿಕ್ಕೋಡಿ ವಿಧಾನಸಭಾ ಚುನಾವಣೆಗೆ ಟಿಕೆಟ್ ಯಾಕೆ ಕೇಳಿದ್ರಿ? ಅಲ್ಲಿ ಯಾಕೆ ನೀವು ಚುನಾವಣೆಗೆ ಸ್ಪರ್ಧೆ ಮಾಡಿದ್ರಿ? ಮತ್ತೆ ಲೋಕಸಭಾ ಚುನಾವಣೆಯಲ್ಲಿ ಬೆಳಗಾವಿ ಎಂಪಿ ಟಿಕೆಟ್ ಯಾಕೆ ಕೇಳಿದ್ರಿ ನೀವು? ನೀವು ಏನ್ ಪ್ರಶ್ನೆ ಮಾಡ್ತಿದ್ದೀರಿ, ನಿಮ್ಮ ಪ್ರಶ್ನೆಯಲ್ಲೇನೆ ಉತ್ತರ ಇದೆ. ಹಾಗಾಗಿ ಅಭಿವೃದ್ಧಿ ಕೆಲಸಗಳನ್ನ ಮುಂದಿಟ್ಕೊಂಡು ತಾವು ಮತವನ್ನು ಕೇಳಿದ್ರೆ ಪ್ರೀತಿಯಿಂದ ಜನರ ಮನಸ್ಸನ್ನ ಗೆದ್ದು ಮತ ಕೇಳ್ರಿ.
ಅನಾವಶ್ಯಕವಾಗಿ ಜಾತಿ ಮತ್ತು ಧರ್ಮವನ್ನ ಮುಂದಿಟ್ಕೊಂಡು ನೀವು ಮತ ಕೇಳೋದಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಈ ಹುಕ್ಕೇರಿ ತಾಲೂಕಿನ ಜನ ಪ್ರಬುದ್ಧರು. ನೀವೇ ಹೇಳಿದಿರ ಪ್ರಬುದ್ಧರು ಅಂತ ಹೇಳ್ಬಿಟ್ಟು, ನಾವು ಹೇಳ್ತಾ ಇದೀವಿ ಇವು ಪ್ರಬುದ್ಧರು. ಎಲ್ಲವನ್ನ ಅರಿತು ನಮಗೆ ನಮ್ಮ ಕಷ್ಟಕ್ಕೆ ಯಾರು ನಿಲ್ತಾರ ಅವರಿಗೆ ಹುಕ್ಕೇರಿ ಜನತೆ ಯಾವತ್ತಿಗೂ ಕೂಡ ಬೆನ್ನೆಲುಬಾಗಿ ನಿಂತ್ಕೊಂಡಿದಾರ. ಅದರಂತೆ ಆಗಿ ಸತೀಶನ ಜಾರಕಿಹೊಳಿ ಅವರ ಈಗಾಗಲೇ ಮೂರು ತಿಂಗಳಲ್ಲಿ ನಾವು ಏನ್ ಕೆಲಸ ಮಾಡಿದೀವಿ ಅಂತಕ್ಕಂಥ ಮುಂದಿಟ್ಟಿದ್ದಾರೆ ಅವರು. ಮತ್ತು ಅವರು ಎಂ ಪಿ ಅನುದಾನಗಳಲ್ಲಿ ಯಾವ ಗ್ರಾಮಗಳಿಗೆ ನಿನ್ನೆ ಇಪ್ಪತ್ತೈದು ಕೋಟಿ ಅನುದಾನವನ್ನ ನಾವೆಲ್ಲರೂ ಕೂಡ ಒಂದೊಂದು ಗ್ರಾಮದವರು ಅದೀವಿ, ನಾವೆಲ್ಲರೂ ಕೂಡ ಆ ಅನುದಾನದ ಫಲಾನುಭವಿಗಳಾಗಿದ್ದೀವಿ. ಇವತ್ತಿಗೆ ಬಹಳಷ್ಟು ಅಭಿವೃದ್ಧಿ ಕೆಲಸಗಳನ್ನ ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ ಅವರು. ಇವತ್ತಿಗೆ ಈ ಬಡ ಮಕ್ಕಳ ರೈತ ರೈತಾಪಿ ವರ್ಗದ ವಿದ್ಯಾರ್ಥಿಗಳಿಗೆ ಇವತ್ತು I A S ಆಗಿರ್ಬೋದು, ಕೆ ಎಸ್ ಆಗಿರ್ಬೋದು, ಪೊಲೀಸ್ ತರಬೇತಿ ಆಗಿರ್ಬೋದು, ಆರ್ಮಿ ತರಬೇತಿಗಳನ್ನ ಪ್ರತಿ ತಿಂಗಳಿಗೆ ಒಂದು ಕೋಟಿ ಈ ಸಮುದಾಯದ ರೈತರ ಮಕ್ಕಳು ಅಭಿವೃದ್ಧಿ ಆಗಲಿ ಅಂತ ಹೇಳ್ಬಿಟ್ಟು ಒಂದು ಕೋಟಿ ಪ್ರತಿ ತಿಂಗಳಿಗೆ ಖರ್ಚು ಮಾಡ್ತಾ ಇದ್ದಾರೆ. ಯಾರಿಗೋಸ್ಕರ? ಏನು ಅವ್ರ ಅವರ ಕ್ಷೇತ್ರದ ಅವರ ಕ್ಷೇತ್ರದ ಜನರಿಗೆ ಅಷ್ಟೇ ಖರ್ಚು ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಅವರ. ಇಡೀ ನಮ್ಮ ಬೆಳಗಾವಿ ಜಿಲ್ಲೆ, ಇಡೀ ನಮ್ಮ ರಾಜ್ಯದ ಜನದ ರೈತಾಪಿ ವರ್ಗದ ಮಕ್ಕಳು ಇವತ್ತು ಇವತ್ತಿನ ದಿನ ಮುಂದೆ ಬರ್ಬೇಕಂತ ಹೇಳ್ಬಿಟ್ಟು ಇವತ್ತು ಕೆಲಸ ಮಾಡ್ತಿದ್ದಾರೆ. ಇವತ್ತು ಒಂದೊಂದು I A S book ಅನ್ನ ನಾವು ತಗೊಳ್ಬೇಕಾದ್ರೆ ಒಂದೊಂದು ಲಕ್ಷ, ಒಂದೊಂದು ಬುಕ್ಗೆ ಒಂದೊಂದು ಲಕ್ಷ. ಎಲ್ಲಿ ನಮ್ಮ ರೈತರ ಮಕ್ಕಳಿಗೆ ಬುಕ್ ತಗೊಂಡು ಓದ್ ಓದ್ಲಿಕ್ಕೆ ಆಗ್ತದ? ವಿಚಾರ ಮಾಡಿ ನಾವು ಮತವನ್ನು ಹಾಕ್ಬೇಕು. ಹಾಗಾಗಿ ಅಪಪ್ರಚಾರಕ್ಕೆ ತಾವ್ಯಾರು ಕೂಡ ಒಳಗಾಗಬೇಡ್ರಿ. ಅವ್ರು ಎಲ್ಲಿಯಾದ್ರೂ ಯಾವ್ದಾದ್ರು ಒಂದು ಆ ವಿಡಿಯೋ ಅಲ್ಲಿ ಹೇಳಿದ್ದಾರೆ ಅಂತ ಕೇಳಿ, ನಾನು ಇಂಥ ಕೆಲಸ ಮಾಡಿದೀನಿ, ನಾನು ಮತ ಕೊಡ್ರಿ ಅಂತ ಹೇಳಿದ್ದಾರೆ ಅಂದ್ರೆ ನೀವು ಆತ್ಮಸಾಕ್ಷಿ ಮುಟ್ಕೊಂಡು ನೀವೇ ಆಲೋಚನೆ ಮಾಡಬೇಕು. ಹಾಗೆ ತಾವೆಲ್ಲರೂ ಕೂಡ ಅಪಪ್ರಚಾರಕ್ಕೆ ಒಳಗಾಗದೆ ಇವತ್ತು ಹಿರಣ್ಯಕೇಶಿ ಸಹಕಾರಿ ಸಂಸ್ಥೆಯನ್ನ ಸಾಲದ ಸುಳಿಗೆ ಶಿಕ್ಷಿದ್ದಾರೆ. ಇವತ್ತು ಅಪ್ಪನಗೌಡ ಅವರ ಹೆಸರು ಅವ್ರ ಬಾಯಿಯಲ್ಲಿ ಬರಬಾರದು. ಯಾಕಪ್ಪ ಅಂತಂದ್ರೆ ರೈತಾಪಿ ವರ್ಗ ರೈತರಿಗೋಸ್ಕರ ಇವತ್ತು ಒಂದು ಕೋಟಿ ಇಪ್ಪತ್ತು ಲಕ್ಷದಲ್ಲಿ ಏನೋ ಅವರು ಸಂಸ್ಥೆಯನ್ನ ಕಟ್ಟಿ ಇವತ್ತಿಗೆ ಅದನ್ನ ಆರ್ನೂರು ಏಳ್ನೂರು ಕಟ್ಟಿ ನಮ್ಮ ಶಶಿಕಾಂತನ ಸಾಹೇಬ್ರು ಏನ್ ಹೇಳಿದ್ರಲ್ಲ, ಇವತ್ತು ಸಾಲದ ಸುಳಿಗಳಲ್ಲಿ ಸಂಸ್ಥೆಗಳನ್ನ ಸಿಲುಕಿ ಸಿಲುಕಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಪ್ರಬುದ್ಧರಿದ್ದೇವೆ. ನಾವೆಲ್ಲರೂ ಕೂಡ ಅಪ್ಪನಗೌಡ ಪಾಟೀಲ್ ಅವರ ಬೆನ್ನೆಲುಗೆ ನಾವೆಲ್ಲರೂ ಕೂಡ ಬೆನ್ನೆಲುಬಾಗಿ ನಿಂತುಕೊಂಡು ಸತೀಶನ ಅವರು ನಮ್ಮ ಜೊತೆಗಿದ್ದಾರೆ. ನೀವು ನಾನು ಒಂದ್ಸಾರಿ ಈ ನಮ್ಮ ಅವ್ರಗಳ ಗ್ರಾಮದ ಒಬ್ಬರನ್ನ ಸತಿ ಸಾವುಕಾರಿಗೆ ಭೇಟಿ ಆಗಕ್ ಕರ್ಕೊಂಡು ಹೋಗಿದ್ದೀನಿ ನಾನು. ಸುಮಾರು ಒಂದು ಎರಡು ಎರಡೂವರೆ ಸಾವಿರ ಜನ ಇತ್ತು. ಜನ ಇದ್ದಾಗ ಆ ವ್ಯಕ್ತಿ ಏನ್ ಕೇಳಿದಪ್ಪ ಅಂತಂದ್ರೆ, ಇಷ್ಟು ಮಂದಿ ಐತ್ರಲ್ಲ, ನಮ್ ನಂಬರ್ ಇವತ್ತು ಬರ್ತೈತೋ ನಾಳೆ ಬರ್ತೈತೆ ಅಂತ ಕೇಳಿದ್ರು. ನಾ ಅವ್ರಿಗೆ ಒಂದ ಮಾತು ಹೇಳಿದ್ನಿ, ಇದು ನಮ್ಮ ಸಾಹೇಬ್ರಿಗೆ ಎರಡು ತಾಸಿನ ಕೆಲಸ ಅಂತ. ಇಲ್ಲಿ ನಮ್ಮ ಸಾಹೇಬ್ರಿಗೆ ಪುರಾಣ ಹೇಳೋದಕ್ಕೆ ಟೈಮ್ ಇಲ್ಲ, ನಮ್ಮ ಸಾಹೇಬರು ಪುರಾಣ ಹೇಳೋದಿಲ್ಲ, ಎರಡು ನಿಮಿಷ ಇದು ನೀವು ಎರಡು ತಾಸೊಳಗೆ ನಿಮ್ ನಿಮ್ಮನ್ನ ಭೇಟಿ ಮಾಡಿಸಿ ನಿಮ್ ಕೆಲಸ ಮಾಡಿಸಿ ಕಳಿಸ್ತಾನ ಅಂತ ಹೇಳ್ಬಿಟ್ಟು ನಮ್ಮ ಊರಿನವ್ರನ್ನೇ ನಾ ಕರ್ಕೊಂಡು ಹೋಗ್ತೀನಿ. ಹಾಗಾಗಿ ಪುರಾಣ ಹೇಳ ಹೇಳ್ತಕ್ಕಂಥ ವ್ಯಕ್ತಿಗಳನ್ನ ಇವತ್ತು ನಂಬೋದಕ್ಕೆ ಹೋಗಬೇಡಿ. ಕೆಲಸ ಮಾಡ್ತಕ್ಕಂಥ ಆ ವ್ಯಕ್ತಿಗಳನ್ನ ನಾವು ಗೌರವದಿಂದ ಕಾಣಿ ಮತವನ್ನ ಹಾಕ್ಬೇಕಂತ ತಮ್ಮೆಲ್ಲರ ತಮ್ಮೆಲ್ಲರಿಗೂ ಕೂಡ ನಾನು ವಿನಂತಿಯನ್ನ ಮಾಡ್ಕೊಂಡು ನನ್ನ ಒಂದೆರಡು ಮಾತುಗಳ.
ನಡೀತಾನೆ ಇದೆ ಇದು.
ಈ ಒಂದ್ ತಿಂಗಳಿಂದ ಭಾಷಣ ವಿರೋಧ ಪ್ರತಿರೋಧ ನಡೀತಾನೆ ಇದೆ. ಆದ್ರೆ ಇದ್ರಲ್ಲಿ ಕಾಳ ಎಷ್ಟು ಬಂತು, ತೌಡ ಎಷ್ಟು ಬಂತು ಅನ್ನೋದು ಈಗ ಹುಡುಕುವಂತ ಪ್ರಯತ್ನ. ಕಾಳ ಎಷ್ಟು ಬಂತು, ತೌಡ ಎಷ್ಟು, ಅದನ್ನ ತೂಕ ಮಾಡ್ಬೇಕಾಯ್ತು ಈ ಚುನಾವಣೆಯಲ್ಲಿ. ಈಗಾಗಲೇ ಭಾಷೆ ನದಿ ಮಾಪುರ್ ಸುರ ಸುರ ಸುರದೇನದ ಹಿರಣ್ಯಕೇಶಿ ನದಿ ಉಕ್ಕಿ ಉಕ್ಕಿ ಹರ್ದಂಗ ಆಯ್ತು. ಹ್ಮ್ ಉಕ್ಕಿ ಹರಿದ ಮ್ಯಾಗ ಬಂದ ಎಲ್ಲ ಊರ ಆ ನಮ್ಮ ಹೊಳೆಮ್ಮನ ಗುಡಿಯಾಗ ನೀರ್ ಹೊಕ್ಕಂಗ ಐತೆ ಅದು. ಅದಕ್ಕಾಗಿ ಇಲ್ಲಿವರೆಗೆ ನೀವು ಭಾಷಣ ಕೇಳಿದ್ರೆ ನಿಮ್ಗೆ ಆಲ್ಟರ್ನೇಟಿವ್ ಇರಾಕಿಲ್ಲ, ನಿಮಗೆ ಪರ್ಯಾಯ ಲೀಡರ್ಶಿಪ್ ಇರಾಕಿಲ್ಲ. ಅವ್ರ ಏನ್ ಹೇಳ್ತಾರ ಅದನ್ನ ಕೇಳ್ಕೊಂಡ ಅದೇ ಆಶೀರ್ವಾದ ಅಂತೇಳಿ ತಲೆ ಮ್ಯಾಗ ಕೈ ಸುರ್ಕೊಂಡ ಬರುವಂತ ಪರಿಸ್ಥಿತಿ ಇತ್ತದ. ಕಾಲ ಚಕ್ರ ಬದಲಾಗ್ತೈತೆ ಅಂತ ಹೇಳ್ತಾರ. ಕಾಲ ಹಂಗೆ ಇರೋದಿಲ್ಲ, ಸೈಕಲ್ ಇರ್ತೈತೆ ಅದು, ಹಿಂಗೊಂದ್ ತಿರುಗ್ತಿರ್ತೈತೆ ಅದು. ಹಿಂಗ್ ತಿರುಗಿದ ಮ್ಯಾಗ ಹೊಸ ಪರ್ವ ಪ್ರಾರಂಭ ಆಗ್ತೈತೆ. ಇಲ್ಲಿವರೆಗೆ ಒಂದೇ ನಾಯಕ, ಒಂದೇ ಭಾಷಣ, ಒಂದೇ ಕುರ್ಚಿ. ಹಿಂಗಾಗಿ ಅವ್ರ ಏನ್ ಹೇಳ್ತಾರ ಅದನ್ನ ನೀವೆಲ್ಲ ಪಾಲನೆ ಮಾಡ್ಲೇಬೇಕು. ವಾಪಸ್ ಕೇಳುವಂತ ಸಿಸ್ಟಮ್ ಇಲ್ಲ, ಅದಕ್ಕೆ ಪರ್ಯಾಯ ಇಲ್ಲ. ಅಲ್ಲಿ ಇಲ್ಲ ಅಂದ್ರೆ ನೀವು ಬೇರೆ ಕಡೆ ಹೋಗಕ್ ಜಾಗ ಇಲ್ಲ. ನಮಸ್ಕಾರ ಎಲ್ಲರಿಗೂ. ಸರ್ಕಾರದ ಕೆಲವು ಇಲಾಖೆಗಳಿಂದ ಹುಕ್ಕೇರಿ ತಾಲೂಕಿನ ವಿವಿಧ ಗ್ರಾಮಗಳಿಗೆ ಕಾಮಗಾರಿ ಮಂಜೂರು ಮಾಡುವಂಥ ಪ್ರಯತ್ನ ಮಾಡಲಾಗಿದೆ. ಅದರಲ್ಲಿ ಹುಕ್ಕೇರಿ ತಾಲೂಕಿನ ಬೆಳವಿ ಗ್ರಾಮದಲ್ಲಿ ಏನು ಗುಡ್ದವ ಬೆಟ್ಟದ ಮೇಲೆ ಕುರುಬ ಸಮುದಾಯದ ಒಂದು ಸಮುದಾಯ ಭವನ ಕಟ್ತಿದ್ದಾರೆ. ನಾನು ಕಳೆದ ಸಾರಿ ಹೋದಾಗ ಅವರು ಅರ್ಧ ಕಟ್ಟಿದ್ರು, ಇನ್ನೂ ಅದಕ್ಕೆ ಅನುದಾನ ಅವಶ್ಯಕತೆ ಅಂತ ಹೇಳಿದರು. ಅದಕ್ಕೆ ಭಾಳ ಉಪಯುಕ್ತ ಕೂಡ ಇದೆ ಆ ಭಾಗದಲ್ಲಿ. ಅದಕ್ಕೆ ಈ ಸಮುದಾಯಕ್ಕೆ, ಕುರುಬ ಜನಾಂಗದ ಸಮುದಾಯಕ್ಕೆ ಐವತ್ತು ಲಕ್ಷ ರೂಪಾಯಿಯನ್ನ ಮಂಜೂರು ಮಾಡಿದ್ದೇವೆ. ಅದರ ಜೊತೆಗೆ ಹುಕ್ಕೇರಿ ತಾಲೂಕಿನ ಕಣಗಲ ಗ್ರಾಮದಲ್ಲಿ ಕುಂಬಾರ ಸಮಾಜಕ್ಕೆ ಸಮುದಾಯ ಭವನವನ್ನು ಇಪ್ಪತ್ತೈದು ಲಕ್ಷ ರೂಪಾಯಿ ಮಂಜೂರು ಮಾಡಿದ್ದೇವೆ. ಅದೇ ರೀತಿ ಹುಕ್ಕೇರಿ ತಾಲೂಕಿನ ಕೊಟಬಾಗಿ ಗ್ರಾಮದಲ್ಲಿ ಮಾರುತಿ ದೇವಸ್ಥಾನ ಕಮಿಟಿ ಇವರ ವತಿಯಿಂದ ಹಣಬರ ಸಮಾಜಕ್ಕೆ ಸಮುದಾಯ ಭವನವನ್ನು ನಿರ್ಮಾಣ ಕಾಮಗಾರಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಮಂಜೂರು ಮಾಡಿದ್ದೇವೆ.
ಅದೇ ಕೊಟಬಾಗಿ ಗ್ರಾಮದಲ್ಲಿ ಇನ್ನೊಂದು ಸಮುದಾಯವಾದ ನಿಜ ಶರಣ ಅಂಬಿಗರ ಚೌಡಯ್ಯ ಸಂ ಸಮುದಾಯ ಭವನಕ್ಕೆ ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನ ಅದಕ್ಕೂ ಪ್ರತ್ಯೇಕವಾಗಿ ಮಂಜೂರು ಮಾಡಿದ್ದೇವೆ. ಮತ್ತು ಇನ್ನೊಂದು ಸಿರಗಾವಿ ಗ್ರಾಮದ ಹುಕ್ಕೇರಿ ತಾಲೂಕಿನ ಯಲ್ಲಮ್ಮ ದೇವಿ ದೇವಸ್ಥಾನ ಟ್ರಸ್ಟ್ ಕಮಿಟಿಯವರ ವತಿಯಿಂದ ಆವರಣದಲ್ಲಿ ಸಮುದಾಯ ಭವನ ನಿರ್ಮಾಣ ಮಾಡಲಿಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನ ಮಂಜೂರು ಮಾಡಿದೆ. ಒಟ್ಟು ಐದು ಕಾಮಗಾರಿಗಳನ್ನು ಮಂಜೂರು ಮಾಡಿದ್ದೇವೆ. ಇದರ ಆದೇಶ ಪ್ರತಿಯನ್ನು ಇಂದು ಹುಕ್ಕೇರಿಯ ಪ್ರವಾಸಿ ಮಂದಿರದಲ್ಲಿ ಎರಡು ಗಂಟೆಗೆ ಆದೇಶ ಪ್ರತಿಯನ್ನು ನೀಡಲಾಗುವುದು. ದಯವಿಟ್ಟು ಸಂಬಂಧಪಟ್ಟವರು ಈ ಆದೇಶ ಪ್ರತಿಯನ್ನು ಒಯ್ಯಬೇಕಂತ ವಿನಂತಿ ಮಾಡ್ಕೋತೀನಿ.
ಸುಮಾರು ಹನ್ನೊಂದು ನೂರು ಇವತ್ತಿನ ಲೆಕ್ಕದಾಗ ಹನ್ನೊಂದು ಏಳ್ನೂರ ಎಪ್ಪತ್ತು ಇಪ್ಪತ್ತೊಂದು ಕೋಟಿ ರೂಪಾಯಿ ಸಾಲ ಹಿಡಿದರು. ಕ್ರೋಢೀಕರಣ ಸಾಲ ನಾಲ್ಕುನೂರ ಹದಿನಾರು ಕೋಟಿ ರೂಪಾಯಿ, ಹನ್ನೊಂದು ನೂರು ಕೋಟಿ ರೂಪಾಯಿ ಅಂತ ಮೂರ್ ನಾಲ್ಕು ಫ್ಯಾಕ್ಟ್ರಿ ಕಟ್ಬೋದು. ಅಟ್ ಹೊಸ ಅವ್ರು ಹೇಳ್ತಕ್ಕಂಥದ್ದ ಮಾಡಕ್ ಹೋಗಿ ನನಗ್ ನುಕ್ಸಾನ್ ಆಗೈತಿ, ಮಾಡಕ್ ಯಾರು ಮಾಡತ್ತ ಇದ್ದಿದ್ರು ನಿಮ್ಗೆ ನುಕ್ಸಾನ್ ಮಾಡ್ಕೊಂಡಿಲ್ಲ, ಮಾಡ್ಕೊಂಡ ತಮಗ ಅನುಕೂಲ ಮಾಡ್ಕೊಂಡೇರಿ. ಅದನ್ನೇ ಅವ್ರು ಸತೀಶ್ ಜಾರಕಿಹೊಳಿ ಸಾಹೇಬ್ರು ನಿಮ್ ಪೈ ಟು ಪೈ ಇವತ್ತ ಮಾನ್ಯ ನಮ್ಮ ಬಾಲಚಂದ್ರ ಜಾರಕಿಹೊಳಿ ಅವರು ಇವತ್ತ ಅದನ್ನ ಕೇಳಾಕತ್ತಾರೆ. ಇವತ್ತು ನಿಮ್ ಪೈ ಟು ಪೈ ಲೆಕ್ಕ ಕೊಡ್ರಿ, ನಾನ್ ನಿಮ್ಗೆ ಏನಾದ್ರು ಲೆಕ್ಕ ಕೊಡ್ತೀನಿ ಅಂತ ಹೇಳಿ ನಿನ್ನ ಬಹುತೇಕ ಇಲ್ಲಿ ಕೊಟಬಾಗಿ ಇದ್ರೊಳಗೆ ಹೇಳಿದಾರ ಅವ್ರ ಉತ್ತರ ಇವತ್ತು. ಅದಕ್ಕ ನಾಳೆ ಒಂದ ದಿವಸ ಐತಿ, ವಿಚಾರ ಮಾಡಿ ಮತ ಹಾಕೋದೈತಿ. ಇಲ್ಲೇನೇನ್ ಗಡಬಡಿಸಿ ಮತ ಹಾಕೋದಲ್ಲ, ನಂದು ಇಲ್ಲೆಲ್ಲ ಸಾಹೇಬ್ರು ಬಂದಾರ, ನಾವ್ ನಮ್ದು ಕೇಳಿ ಮತ ಹಾಕ್ಬೇಕಾಗಿಲ್ಲ ಇವತ್ತು. ಎರಡೂ ಅರ್ಥ ಮಾಡ್ಕೋರ. ಆ ಸಂಘ ಸಂಸ್ಥೆಗಳು ಉಳ್ಸಾಕ್ ಬಂದವ್ರ ಬೇಕು ಅಥವಾ ನಲ್ವತ್ತು ವರ್ಷದ ಅವ್ರ ಕೈಯಾಗ ಕೊಟ್ಟು ಹಾಳು ಮಾಡಿದವ್ರ ಬೇಕು, ಆಯಾವ್ರ ಬೇಕು. ಇವತ್ತು ಇವತ್ತು ಸುಳ್ಳ ಹೇಳಿ ಯಾರ್ದಾರ ಹೆಸರು ಹೇಳಿ ನೀವು ಹೊರಗಿನವ್ರ ಒಳಗಿನವ್ರ ಎಂಪ್ಲಾಯ್ಮೆಂಟ್ ನಮ್ಮದ ನಮ್ಮವ್ರ ಅದಾರ ಇವತ್ತ, ನಮ್ಮ ಭಾಗದಾಗ ಅದಾರ, ನಮ್ಮ ಸಮಾಜ ಜೊತೆಗೆ ಅದಾರ. ಈ ಭಾಗದ ಅಭಿವೃದ್ಧಿ ನಾನಂತೆ ಹೋಗಿದಾನು ದಿವಸ ಸಾವಿರಾರು ಗಂಟ್ಲೆ ಜನ ಇರ್ತಾರ, ಆರಾಮಲೆ ಸಮಾಧಾನಲೆ ಉತ್ತರ ಕೊಡ್ತಕ್ಕಂಥದ್ದು. ಇದೇ ಹೇಳಲ್ಲ ನಮ್ ವಕೀಲ್ ನೆಕ್ಸ್ಟ್ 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 ಅಂತ ಹೇಳಿ ಮತ್ತೊಂದ್ ಮಾತ ಇಲ್ಲ. ಇಲ್ಲಿ ಡಿ ಸಿ ತರಕ್ ಹೋದ್ರುನು ಸಹಿತ ಹಂಗ, ಏನ್ರ ಕೆಲ್ಸ ಕೇಳಕ್ ಹೋದ್ರುನು ಹಂಗ. ಇವತ್ತು ಕೆಲಸ ಇಲ್ಲ, ಬಾಯ ಸಾಕಷ್ಟು ಮಾತಾಡೋದೈತಿ, ಕೆಲಸ ಇಲ್ಲ. ಸತೀಶ್ ಜಾರಕಿಹೊಳಿ ಸಾಹೇಬ್ ಮಾತಾಡಂಗಿಲ್ಲ, ಕೆಲಸ ಮಾತಾಡ್ತೈತೆ. ಅದಕ್ಕಾಗಿ ಇದ್ರೊಳಗ ಹದಿನೈದು ಹದಿನೈದು ಮತ ವ್ಯವಸ್ಥೆ ತಿಳ್ಕೊಂಡ ನಾಳೆ ಒಂದ್ ದಿವಸ ಐತಿ. ಪ್ರತಿಯೊಬ್ರು ನಮ್ ನಿಮ್ದೆಲ್ಲ ಜವಾಬ್ದಾರಿ ಐತಿ. ನಾವ್ ಪ್ರತಿಯೊಂದು ಇವತ್ತು ಅಡ್ಡಾಡಕ್ತಂದ್ರ ಅಲ್ಲಿ ಬೆಳಗಿನ ಏಳು ಗಂಟೆ ಅಂತ ಹೇಳಿದ್ರೆ ಇಡೀ ಊರೆಲ್ಲ ಮುಗಿಸಿ ತಿಳಿಸಿ ನಿಮ್ ಮಧ್ಯಾಕ ಬಂದೇವ. ಇವತ್ತು ನಮ್ ನಮ್ ಊರ ನಮ್ ಕೆಲಸ ನಮ್ ಜವಾಬ್ದಾರಿ ಐತಿ. ಬಹಳ ಹೆಚ್ಚಿಗೆ ಮಾತಾಡ್ಬೇಕಾಗಿಲ್ಲ ಇವತ್ತ. ತಾವು ದಯಮಾಡಿ ಇವತ್ತ ಹೇಳ್ರ ವಕೀಲ್ ನಮಗ ಅವಕಾಶ ಮಾಡಿಕೊಟ್ಟಿದ್ರಿ. ಅವಕಾಶದ ಹಿನ್ನೆಲೆಯಲ್ಲಿ ನಾನು ಸಣ್ಣ ಪುಟ್ಟ ಕೆಲಸಗಳು ತಮ್ಮ ಊರ್ ಒಳದಾಗ ಏನೇನೋ ಮಾಡಿದೇವೆ ಇವತ್ತ. ಅದನ್ನ ಮಾಡಿದ್ ಹೇಳಿ ಮತ ಇವತ್ತು ನಿಮ್ಮ ನಾನು ನಿಮ್ಮನ್ನ ಕೇಳಾಕ್ ಬಂದಿಲ್ಲ ಇವತ್ತು. ನಾಳೆ ಈ ಸಂಘ ಸಂಸ್ಥೆ ಉಳಿಬೇಕು, ಈ ವ್ಯವಸ್ಥೆ ಸರಿ ಉಳಿಬೇಕು. ಹಿಂದಿನ ಸಲ ನಾವು ಮತ ಹಾಕಾಕ್ ಹಾಕಾಕ್ ಹೋದಾಗ ಮತ ಹಾಕ್ಸಕ್ ಬಿಟ್ಟಿಲ್ಲ ಇವರು ರಮೇಶ್ ಕತ್ತಿ ಅವ್ರು. ಇವತ್ತು ಓಡಿ ಹೊಳ್ಳಿ ಬಂದೇವ ಇವತ್ತು ಶುಗರ್ ಫ್ಯಾಕ್ಟ್ರಿ ಒಳಗ ಹೇಳಿದೆ. ಈಗ ಯಾಕ ಈಗ ಮಾಡ್ರ ನೋಡೋನು, ಈಗ ಮಾಡಲ್ಲ ಗೊತ್ತಾಗೈತಿ ನಿಮಗೂ. ಹಿಂದ ಅದಾರ ನಮ್ಗೆ ಇವತ್ತ ಧೈರ್ಯ ಕೆಲಸ ಮಾಡಾಕತ್ತೀವಿ, ಧೈರ್ಯ ಮತ ಹಾಕಾಕೈತಿ. ಹುಕ್ಕೇರಿ ಮತ ಹಾಕಿ ಈ ಪೆನಲ್ ಗೆಲ್ಸೇ ಗೆಲ್ಸ್ಬೇಕಂತ ನಿಮ್ಗೆ.
ಅಣ್ಣರಿಗೆ ಅಭಿನಂದನೆಗಳು. ಯಾಕಪ್ಪ ಅಂತ ಕೇಳ್ರೆ, ಈಗ ಜನ ಯಾವ ರೀತಿ ಎದ್ದು ಬರಾಕತ್ತಾರ, ಹರಿದು ಹೆಂಗ್ ಬರಾಕತ್ತಾರಪ್ಪ ಅಂತ ಕೇಳ್ರ, ಭಯಭೀತಿ ಇಲ್ಲದ ಹರಿದು ಇಡೀ ತಾಲೂಕಿನ ಜನ ಭಯಭೀತಿ ಇಲ್ಲದ ಹರಿದು ಬರ್ತಾರ. ಯಾಕೆ ಹರಿದು ಬರಾಕತ್ತಾರಪ್ಪ ಅಂತ ಕೇಳಿದ್ರ, ಹಿಂದೆ ನಮಗ್ ಮೇಟ್ ಗಚ್ಚಿ ಐತೆ ಅನ್ನೋದು ಪ್ರತಿಯೊಬ್ಬರಲ್ಲಿ ಒಂದು ಧೈರ್ಯ ಉಂಟಾಗೈತಿ. ಸಾಕಷ್ಟು ಜನ ಸಾಕಷ್ಟು ಜನ ಕಾಂಗ್ರೆಸ್ ಮಾಡ್ಬೇಕನ್ನೋ ಅಪೇಕ್ಷೆದಾಗಿದ್ರು. ಆದ್ರ ಹಿಂದ ಮೇಟ್ ಗಚ್ಚಿರಕ್ಕಿಲ್ಲ ಅನ್ನೋ ಒಂದು ವಿಚಾರದಿಂದ ದೂರ ಬಿಟ್ಟಿತ್ತು. ಆದ್ರೆ ಈಗ ಜನ ಯಾರು ದೂರ ಬೀಳಾಕ್ತಿಲ್ಲ. ಎಲ್ಲ ಪಕ್ಷ ಭೇದವನ್ನ ಮರೆತ ಸಂಪೂರ್ಣವಾಗಿ ಸತೀಶ್ ಅಣ್ಣ ಜಾರಕಿಹೊಳಿ ಅವರ ಒಂದು ನೇತೃತ್ವದಾಗ ಏನ ಬಾಲಚಂದ್ರಣ್ಣ ಜಾರಕಿಹೊಳಿ ಆಗ್ಲಿ, ನಮ್ಮ ಅಣ್ಣ ಸಭಾಣ್ಣ ಜೊಲ್ಲೆ ಅವರು ಈ ಈ ಸಮುದಾಯ ಭವನಕ್ಕೆ ಐದು.